ಒಂದು ದೊಡ್ಡ ಊರಿರುತ್ತೆ. ಆ ಊರಾಗ ಒಂದು ಹಳೀದು ಕಾಡು ಇರ್ತೈತಿ. ಆ ಕಾಡಿನ್ಯಾಗ ಸಿಂಹ ಮತ್ತು ಮತ್ತು ಒಂದು ಸಣ್ಣ ಇಲಿ ವಾಸ ಆಗಿರ್ತಾವೆ. ಒಂದು ದಿನ ಸಿಂಹ ಒಂದು ಮರದ ಕೆಳಗೆ ಮಲ್ಕೊಂಡಿರ್ತೈತಿ. ಹಿಂಗೆ ಅದು ಮಲ್ಕೊಂಡಿರುವಾಗ ಆ ಮರದ ಮ್ಯಾಲೆ ಒಂದು ಪುಟಾಣಿ ಇಲಿ ಆಟ ಆಡ್ತಿರ್ತೈತಿ. ಅದು ಆಟ ಆಡ್ಕೋತ ಆಡ್ಕೋತ ಸಿಂಹದ ಮೈ ಮೇಲೆ ಬಿದ್ದು ಬಿಡ್ತೈತಿ. ಆವಾಗ ಮಲ್ಕೊಂಡಿರೋ ಸಿಂಹಕ್ಕೆ ಸಿಟ್ಟು ಬಂದು ಬಿಡ್ತೈತಿ. ಯಾರು ನನ್ನ ನಿದ್ದೆ ಹಾಳು ಮಾಡ್ರು ಅಂಥೇಳಿ ಎದ್ದು ನೋಡ್ತೈತಿ. ಅವಾಗ ಇಲಿ ಅದ್ರ ಕಾಲು ಹಿಡ್ಕೊಂಡು, ಅಯ್ಯೋ ಸಿಂಹರಾಜ, ನಾನು ನಿನ್ನ ಮ್ಯಾಲೆ ಬಿದ್ದೀನಿ, ನಾ ಭಾಳ ಸಣ್ಣವದೀನಿ, ನನ್ನ ಏನೂ ತಿನ್ನಬೇಡ, ನಂಗೇನೂ ಮಾಡಬೇಡ ಅಂಥೇಳಿ ಬೇಡ್ಕೋತೈತಿ ಅಂತ. ಅದಕ್ಕೆ ಸಿಂಹ ಇದ್ದವ, ಹಾಂ ಹಾಂ, ನೀ ನನಗೆ ಸಹಾಯ ಮಾಡ್ತಿ, ನೀ ನಿನ್ನ ಸಹಾಯ ನನಗೆ ಏನಾಗಬೇಕು, ನೀ ಸಣ್ಣವ ಭಾಳ ಅದಿ, ಇರಲಿ ಹೋಗಿ ಹೋಗು ಅಂಥೇಳಿ ನಕ್ಕೋತ ಅದನ್ನು ಕಳಿಸ್ಬಿಡ್ತೈತಿ. ಹಿಂಗೆ ಭಾಳ ದಿನ ಹೋಗಾನ ಒಂದಿನ ಸಿಂಹ ಮತ್ತೆ ಗಿಡದ ಮ್ಯಾ ಕೆಳಗೆ ಮಲ್ಕೊಂಡಿರ್ತೈತಿ ಅಂತ. ಆವಾಗ ಕಾಡಿಗೆ ಒಬ್ಬ ಬೇಟೆಗಾರ ಬರ್ತಾನಂತ. ಬೇಟೆಗಾರ ಬಂದು ಬಲೆ ಹಿಡ್ಕೊಂಡು ಯಾವರೆ ಪ್ರಾಣಿ ಸಿಗ್ತಾವನ ಅಂಥೇಳಿ ಹುಡುಕ್ಯಾಡ್ತಿರ್ತಾನಂತ. ಇದು ಸಿಂಹ ಮಕ್ಕೊಂಡಿದ್ದು ನೋಡಿ ಆ ಸಿಂಹಗೆ ಬಲೆ ಹಾಕಿ ಬಿಡ್ತಾನಂತ ಬೇಟೆಗಾರ. ಆವಾಗ ಸಿಂಹ ಬಲೆ ಒಳಗೆ ಸಿಕ್ಕೊಂಬಿಡ್ತೈತಿ ಅಂತ. ಯಾರಾದ್ರೆ ಕಾಪಾಡಿ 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 ಅಂಥೇಳಿ ಚೀರಾಕ ಹತ್ತೈತಿ ಅಂತ ಸಿಂಹ. ಅವಾಗ ಯಾರೂ ಮುಂದೆ ಬರಂಗಿಲ್ಲಂತ. ಇದು ಇಲಿ ಅಲ್ಲಿ ಮ್ಯಾಲೆ ಆಟ ಆಡತ್ತಿರ್ತೈತಿ ಅಂತ ಗಿಡದ ಮ್ಯಾಲೆ. ಅಯ್ಯೋ, ಸಿಂಹನ ಯಾರೋ ಹಿಡ್ಕೊಂಡು ಹೊಂಟಾರು, ಅದಕ್ಕೆ ನಾ ಸಹಾಯ ಮಾಡ್ಬೇಕಂತ ಹೇಳಿ ಬಂದು ಇಲಿ ತನ್ನ ಹಲ್ಲಿಲೆ ಎಲ್ಲ ಬಲೆ ಕಡ್ದು ಆ ಸಿಂಹನ ಬಲೆಯಿಂದ ಮುಕ್ತ ಮಾಡ್ತೈತಿ ಅಂತ. ಇದ್ರ ಇದನ್ನ ನೋಡಿ ಸಿಂಹ, ನೀ ನನ್ನ ಪ್ರಾಣ ಉಳ್ಸಿದ್ದಿ, ಇವತ್ತಿಂದ ನಾನು ನೀನು ಇಬ್ಬರು ಫ್ರೆಂಡ್ ಆಗಿರೋನು ಅಂಥೇಳಿ ಅದ್ರ ಜೊತೆ ಕರ್ಕೊಂಡು ಹೋಕ್ಕೈತಿ ಅಂತ. ಇದರಿಂದ ನಾವೇನು ಕಲಿಬೇಕಂದ್ರೆ, ಒಬ್ಬ ವ್ಯಕ್ತಿ ಅಥವಾ ವಸ್ತುವನ್ನು ನೋಡಿ ಅವ್ರ ಸಾಮರ್ಥ್ಯನ ಯಾವಾಗೂ ಅಳಿಬಾರ್ದು. ಅದಕ್ಕೆ ನಮ್ಮಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದಿರ್ತೈತಿ ಅಂತ. ಧನ್ಯವಾದ. ಇನ್ನು ಇಂಥವ ನಿಮಗೆ ಕತೆ ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.